ಸವಾರಿ ಹೇಲಿಂಗ್ ಅಪ್ಲಿಕೇಶನ್ಗಳ ಮೇಲೆ ಮುಂಗಡ ಟಿಪ್ಪಿಂಗ್ ನಿಷೇಧಿಸಿದ ಸರ್ಕಾರ, ಮಹಿಳೆಯರಿಗೆ ಮಹಿಳಾ ಚಾಲಕ ಆಯ್ಕೆ ಕಡ್ಡಾಯ. ರೈಡ್ ಹೇಲಿಂಗ್ ವಲಯದಲ್ಲಿ ಮುಂಗಡ ಟಿಪ್ಪಿಂಗ್ ವೈಶಿಷ್ಟ್ಯವನ್ನ ಕೇಂದ್ರ ಸರ್ಕಾರ ಹತ್ತಿಕ್ಕಿದೆ. ಊಬರ್, ಓಲಾ ಮತ್ತು ರ್ಯಾಪಿಡೋದಂತಹ ಪ್ಲಾಟ್ಫಾರ್ಮ್ಗಳು ಸವಾರಿಯನ್ನ ಪ್ರಾರಂಭವಾಗುವ ಮೊದಲು ಪ್ರಯಾಣಿಕರಿಂದ ಸುಳಿವುಗಳನ್ನ ಪಡೆಯುವುದನ್ನ ಪರಿಣಾಮಕಾರಿಯಾಗಿ ನಿಷೇಧಿಸಿದೆ. ಇನ್ನು ರಸ್ತೆ ಸಾರಿಗೆ ಮತ್ತು ಹೆದ್ದಾರಿ ಸಚಿವಾಲಯ ಡಿಸೆಂಬರ್ ಹದಿನೈದರ ಸುತ್ತೋಲೆಯ ಮೂಲಕ ಹೊರಡಿಸಿದಂತಹ ಮೋಟಾರು ವಾಹನ ಅಗ್ರಿಗೇಟರ್ ಮಾರ್ಗಸೂಚಿಗಳು ಎರಡು ಸಾವಿರದ ಇಪ್ಪತ್ತೈದರ ತಿದ್ದುಪಡಿಯು ಎಫ್ಇ ಪರಿಶೀಲಿಸಿದ ಸುತ್ತೋಲೆಯ ಮೂಲಕ ಯಾವುದೇ ಸ್ವಯಂ ಪ್ರೇರಿತ ಟಿಪ್ಪಿಂಗ್ ವೈಶಿಷ್ಟ್ಯವು ಪ್ರಯಾಣಿಕರಿಗೆ ಪ್ರಯಾಣ ಪೂರ್ಣಗೊಂಡ ನಂತರ ಮಾತ್ರ ಗೋಚರಿಸುತ್ತೆ ಅಂತ ಕಡ್ಡಾಯಗೊಳಿಸಿದೆ. ಹೊಸ ನಿಯಮಗಳು ಮಹಿಳಾ ಪ್ರಯಾಣಿಕರಿಗೆ ನಿರ್ದಿಷ್ಟವಾಗಿ ಮಹಿಳಾ ಚಾಲಕರನ್ನ ಆಯ್ಕೆ ಮಾಡಲು ಅನುವು ಮಾಡಿಕೊಡುವ ಕಡ್ಡಾಯವಾದ ಸುರಕ್ಷಿತ ವೈಶಿಷ್ಟ್ಯವನ್ನ ಕೂಡ ಪರಿಚಯಿಸುತ್ತೆ. ತಿದ್ದುಪಡಿ ಮಾರ್ಗಗಳ ಮಾರ್ಗಸೂಚಿಯ ಷರತ್ತು ಹದಿನಾಲ್ಕು ಪಾಯಿಂಟ್ ಹದಿನೈದು ಹೀಗೆ ಹೇಳುತ್ತೆ: ಚಾಲಕನಿಗೆ ಸ್ವಯಂ ಪ್ರೇರಿತ ಸಲಹೆ ನೀಡಲು ಪ್ರಯಾಣಿಕರಿಗೆ ಅಪ್ಲಿಕೇಶನ್ ಒಂದು ವೈಶಿಷ್ಟ್ಯವನ್ನ ಒದಗಿಸಬಹುದು. ಆದಾಗ್ಯೂ ಕೂಡ ಅಂತಹ ವೈಶಿಷ್ಟ್ಯವು ಪ್ರಯಾಣ ಪೂರ್ಣಗೊಂಡ ನಂತರ ಮಾತ್ರ ಗೋಚರಿಸುತ್ತೆ ಮತ್ತು ಬುಕ್ಕಿಂಗ್ ಸಮಯದಲ್ಲಿ ಲಭ್ಯ ಇರಬಾರದು. ಅಗ್ರಿಗೇಟರ್ನಿಂದ ಯಾವುದೇ ಕಡಿತವಿಲ್ಲದೆ ಸಂಪೂರ್ಣ ಟಿಪ್ ಮೊತ್ತವನ್ನ ಚಾಲಕನಿಗೆ ಜಮಾ ಮಾಡಬೇಕು ಅಂತ ಸಚಿವಾಲಯ ನಿರ್ದೇಶನವನ್ನ ನೀಡಿದೆ. ಇನ್ನು ಎಲ್ಲಾ ಪ್ರಮುಖ ಪ್ಲಾಟ್ಫಾರ್ಮ್ಗಳ ಪ್ರಮುಖ ಪ್ರಸ್ತುತ ಸವಾರಿಯನ್ನ ವಿನಂತಿಸಲು ಮೊದಲು ಮತ್ತು ಹುಡುಕುವಾಗ ಸಲಹೆ ಅಥವಾ ಹೆಚ್ಚುವರಿ ಶುಲ್ಕವನ್ನ ಸೇರಿಸಲು ಬಳಕೆದಾರರನ್ನ ಅದು ಒತ್ತಾಯಿಸುತ್ತೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.